ಶಂಕ್ರೆ,
ಹಾ ಮತ್ತೆ
ಅಲ್ಲದೆ ಮುತ್ತೆ ಆದ ಓದ್ ಬೆಂಕಿ ಹಚ್ಚು. ಈಗ ಚಂದಿಕೆ ಮುನ್ನದೆ
ಏನ್ ಮಾಡ್ಬೇಕು ಸಂಜೆ ವ್ಯವಸ್ಥೆ ಏನು ಮಾಲ ಏನು ಇಲ್ಲಪ್ಪ.
ಹಾ ನಮಗ ಚಂದಿಕರ ಗುಂಡು ಹೊಡ್ಲಿಕ್ಕೆ ನೀರಂಗಿಲ್ಲ.
ಹ್ಮ್
ಆ ಶಂಕರ ನಿನ್ನದಾರ ಹೊಡಿಬೇಕಲೆ.
ಯಾಕ?
ಅಲ್ಲಿ ಹೆಚ್ಚು ಸುಳ್ಳು ಮಂದಿ ಅಂತ ಚಾನ್ಸ್ ಸಿಕ್ಕಿತ್ತು, ಅದನ್ನ ಕೈ ಬಿಟ್ಟು ಕೂತು ಮೊಮ್ಮಗನೇ.
ಏನ್ ಮಾಡ?
ಅದನ್ನ ಯಾಕೆ ಬಿಡಕ್ ಹೋಯ್ತಿ ಶಂಕರ?
ಆ
ಅದನ್ನ ಯಾಕೆ ಬಿಡಕ್ ಹೋಗಿದ್ದಿ?
ಏ ಇಲ್ಲ ಮತ್ತೆ ಅದು ಏನೋ ಹೋಯ್ತದು.
ಯಾಕೆ ಗೊತ್ತದ ಅದೇ ಇವತ್ತೊಂದು ಏನಾರ ಹುಡುಕ್ಯಾನಲೆ ಶಂಕರ.
ಇಲ್ಲ. ಹ್ಮ್ ಹಾ
ನೀ ಹಗಲೆಲ್ಲ ಮಂದಿಗೆ ಮೆತ್ತ ತಗೊಂಡ್ ಹೊಡಿತೀಯಲ್ಲ, ಇವತ್ತ ಪರ್ಕಾದ್ರ ನಾ ನಿನ್ನ ಹೊಡಿತೀನಿ ಮಗನ.
ಹಾ ಎದಕ್ಕ?
ಮತ್ ಇಂಥ ಯಾಕೆ ಹರಕಟ್ಟಿಗಿರಿ ಮಾಡ್ತಿ?
ನಾನ್ ಮನಿ ಆ ಎಲ್ಲಿ?
ಆ ನಡಿ ಇವತ್ತು ಹೋಗೋಣ. ಅದು ಶಂಕರ, ಒಂದ್ ಯಾವ್ದು ಈಗ ಸಿಕ್ಕದೆ ಸಿಕ್ಕದೆ.
ನನಗೆ ಬಾರಿ ಆಕತ್ ನೋಡಪ್ಪ, ನೀನೇನ್ ಸೆಟ್ ಆಗಲ್ಲದು.
ಏ ಬಂಗಾರ ಸಿಕ್ಕನೆ ಇರುವುದು ಈ ತದಿ ಪಿಗರ್ಬೇಕಂತ
ನಿನ್ ಬತ್ ಬಾಯಿ ಯಾರು ಬಿಡ್ತಾರ ಮರೆ?
ನಿನ್ಗೆ ಬೇಕಾ ನೋಡಿ ಈ ತದಿ ಮ್ಯಾಕ್ ಹೊರ ತೆಳಕಿಲ್ಲ, ತೆಳಕ್ ಹೊರ ಮ್ಯಾಕಿಲ್ಲ, ಆ ತದಿ ಮೊಮ್ಮಗನೇ.
ನನ್ ಪುತ್ರ ನೀನ್ ಹುಣ್ಸಾಕಾರ ಅವನು ಬಾಯ ಊಟನೇ ಉಣ್ಣಲ್ಲ.
ಸುಮ್ಮನೆ ಸಬ್ಕರ ಹೊಡಿಬೇಡ, ಇನ್ನೊಂದು ತೊಳೆದು ತೊಳೆದು ಹಿಂಗ್ ಮಾಡಿಟ್ಟಿರಿ. ಹಂಗ ಮಾಡಕ್ ಹೋಗ್ಬೇಡ. ಓ ಶಂಕರ್ಯ, ಮತ್ ನಮ್ಮ ನಾವೇ ಮರ್ಯಾದೆ ಕಳ್ಕೊಳ್ಳೋದು.
ಏನ್ ಮಾಡೀನಿ? ನೀನ್ ಕಳ್ಕೊಂಡಿ.
ಯಾಕೋ ಶಂಕರ, ದೋಸ್ತಿ ಭಾರಿ ಅದೇ, ಇಬ್ರು ಕೂಡಿ ಹಿಂಗ್ ಮಾಡುವ.
ನೀನ್ ದೋಸ್ತಿ ಇದ್ರೆ ಏನ್ ಮಾಡ್ಬೇಕು? ನೀನ್ ಕೊಡ್ತೀಯ ಬಿದ್ದಪ್ಪ.
ಯಾಕೆ ಶಂಕರ, ಇಬ್ರು ಕೂಡಿ ಒಂದೇ ಚುಟ್ಟದಾಗ ಅರ್ಧ ಸಿಗ್ತೀವಿ, ಇಬ್ರು ಕೂಡಿ ಒಂದೇ ಗಂಗಳದಾಗ ಊಟ ಮಾಡ್ತೀವಿ, ಇಬ್ರು 90 90 ಹೊಡಿತೇವೆ.
ಬುದ್ಧಿ
ಇವತ್ ದೇರ್ ಕರ್ಕೊಂಡು ಹುಡುಗಿ ಸಿಕ್ಕಿದ್ದೆ ಕರ್ಯಾರ ಇಬ್ರು ಪಾಕಂದ್ರ ಮಣ್ಣಲ್ಲಿ ಕೊಡ್ತೀನಲ್ಲ ಶಂಕರ, ಭಯ ಕೊಡ್ತೀನಿಲ್ಲ.
ಇಬ್ರು ನೀನ್ ರೊಕ್ಕ ಸಿಗ್ಲ ನನ್ ಕೊಡ್ತಿ? ಯಾವಾಗ ಕೊಡ್ತಿರು
ನಡಿ ಶಂಕರ, ಇವತ್ತು ಹೋಗಿ ಒಂದ್ ಏನಾರ ಹುಡುಕ್ಯಾನ ಇಲ್ಲಿ ನಡಿ ಬೆನ್ನ ನಡಿ ಬಾ ನಡಿ.
ನೋಡಿ.
ತಂಗಿ, ಇವತ್ ನಿನ್ ಬರ್ಡೇ ಐತಿ, ರಾತ್ರಿ ಫುಲ್ ಗ್ರ್ಯಾಂಡ್ ಆಗಿ ಮಾಡು. ನಿಂಗ್ ಏನ್ ಬೇಕ್ ಬ್ಯಾಡ ಎಲ್ಲಾ ನಾ ತಂದ್ ಕೊಡ್ತೀನಿ. ನಾರೇ ಅಮೆರಿಕದಾಗ ಸಾಲಿ ಕಲ್ತೇನಿ, ನಂಗ್ರಿ ಈ ಆಸ್ತಿ ಒಂದ್ ಚೂರು ಬೇಡ. ಏನ್ ಹೇಳ್ತೀನಿ, ಎಲ್ಲಾ ನಿನಗ. ನೀ ಯಾವ ಫ್ರೆಂಡ್ಸ್ ಕರಿತಿ, ಯಾರ ಕರಿತಿ, ಓನರ್ ಕರಿತಿ, ಯಾರ ಬೇಕಾರ್ ಕರಿ. ದೇವ್ರ ನಮಸ್ಕಾರ ಮಾಡು, ರಾತ್ರಿ ಗ್ರ್ಯಾಂಡ್ ಆಗಿ ನಿನ್ ಬರ್ಡೇ ಮಾಡು. ನಿಂಗ್ ಏನ್ ಬೇಕ್ ಎಲ್ಲಾ ಕೊಡಿಸ್ತೀನಿ.
ಫೋನ್ ಬಾ.
ಏನ ಆರಾಮ್ ಹ್ಯಾಪಿ ಆಗಿರಿ, ಏನೂ ಟೆನ್ಷನ್ ತಗೋಬೇಡ ನೀ.
ಆ ಸಾಲಿ ಅಂತೂ ಮುಗೀತು, ಓದುದು ಮುಗೀತು, ನಗ್ನ ಆಗ್ಬಿಡು.
ಅವ್ವ, ಈಗ ಯಾಕೆ ಲಗ್ನ ಆಗಿಲ್ಲ?
ನನ್ ಲೈಫ್ ಕ್ಲಿಯರ್ ಆಕ್ಕದಕ್ಕ.
ಯವ್ವ, ಈಗ ಇಟ್ಟದ ಇಟ್ಟು ಮಾತಾಡ್ತಿ. ಬಾ, ದೇವ್ರ ಗುಡಿ ಹೋಗಿ ನಮಸ್ಕಾರ ಮಾಡ್ಬರಕ್ಕೆ. ನಡಿ ಜಲ್ದಿ, ಚಲೋ ತಂಗಿ, ಇನ್ನೊಂದ್ ಸ್ವಲ್ಪ ಜಲ್ದಿ ಸಾಲಿ ಕಲಿ, ಚಲೋ ತಂಗಿ. ನಡಿ ನಡಿ, ನಿಂಗ್ ಹಾಕಂಗಿಲ್ಲ, ನಡಿ ನಮಸ್ಕಾರ ಮಾಡ್. ಇಪ್ಪ ದೇವ್ರ, ನಮ್ಮ ತಂಗಿಗೆ ಚಲೋ ತಂಗಿ ರಾಮ್ ಮಾಡಪ್ಪ.
ಬೈಲೆ ಕುಂಡ್ರಂಬ ಒಂದಿಟ್ ಅಲ್ಲಿ ಹೊರ ಕುಂಡ್ರಂಬ ಕಟ್ಟಿ.
ಬಾ.
ನಂಗೆ ಇಲ್ಲೊಬ್ರು ಫ್ರೆಂಡ್ ಇದ್ದಾರ, ಬಾಳ ದಿನ ಆತ್ ಅವ್ರಿಗೆ ಮೀಟ್ ಆಗಿಲ್ಲ, ನಾ ಮೀಟ್ ಆಗಿ ಬರ್ತೀನಿ. ಅಷ್ಟೊತ್ತು ನಾನು ಇಲ್ಲೇ ಕುಂಡ್ರ,
ಹೋಕ್ಕ ಹೋಗ್ ಬಾಕ್ಕ.
ಎಲ್ಲಿ ಹೋಗಕ್ ಹೋಗ್ಬೇಡ. ಏನ ನಾ 5 ನಿಮಿಷನಾಗ ಹೋಗ್ ಬರ್ತೀನಿ, ಅಷ್ಟೊತ್ತನ ಇಲ್ಲೇ ಆಯ್ತಲ್ಲ, ಹೋಗ್ ಬರ್ಲಿ.
ಹೋಲಕ್ಕ.
ಇಲ್ಲೇ ಕುಂಡ್ರ, ಮತ್ತೆ ಎಲ್ಲಿ ಹೋಗ್ಬೇಡ.
ಹೋಕ್ಕ ಹೋಗ್ ಬಾ. ಹೋಕ್ಕ ಇಲ್ಲೇ ಕುಂದ್ರು.
ಯಾ ಇವತ್ತಿಂದ ಕೆಲಸ ಬರಬ್ಬರಿ ಆಗ್ಲತ್ತ ಆ ದೇವ್ರಿಗೆ ಬೇಡ್ಕೊಂಡು ಹೋಗುಂಬರ್ಲೆ.
ಹ್ಮ್ ಬಾ ಬಾ ಜಲ್ದಿ.
ನಡಿ ಹೋಗು ನಡಿ. ಶಿವ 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 ಸಾಕಸ್ರೇ ಛೋಟೆ ಬಾರ್ಲಿ.
ಹಾ ಏನು
ಏನಲ್ಲ ಯಾವ್ದೋ ನಿನ್ ಸೈಜ್ ಕೂತದಲ್ಲ ಇಲ್ಲಿ.
ಏ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ.
ಆ ಎಷ್ಟಂತಿ ಹೊಲ ಬೇಕಾದ್ರೆ ಹೇಳಿ ಕೊಡಿಸ್ತೀನಿ.
ಬಾ ತಗೊಂಬಾ.
ನಡಿ ಮೊದಲು ದೇವ್ರ ನಡಿ. ಹಾ ಬೇಡ್ಕೊ ಸರಿಯಾಗಿ. ಶಿವ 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 ಶಿವ.
ಬೇಡ್ಕೊಂಡಿಲ್ ಮುಂದೆ ಏನ್ ಬೇಡ್ಕೊಂಡಿ?
ಬೇಡ್ಕೊಂಡಿಲ್ಲ, ಅದು ಹೇಳುದಿರ್ತದ ದೇವ್ರಿಗೆ ಗೊತ್ತಾ ನನಗೆ ಗೊತ್ತಾ?
ಚಂದ ಬೇಡ್ಕೊ, ಬೇಡ್ಕೊ.
ಯಾ ಬೇಡ್ಕೊಂಡಿನಿ ಬಾ ನಾ ನಡಿ.
ಹಾಲು ಕೊಡ ಅಂತ ಹೇಳ ದೇವ್ರಿಗೆ.
ಅದ್ ಹೆಂಗ್ ಬರ್ತಾವು ನಡಿ ನಡಿ ನಡಿ.
ಹಾಲು ಇಟ್ಕೊಂಡಿ. ಎಲ್ ಕುಂದ್ರಮ್ಮ?
ಇಲ್ಲೇ ಕುಂದ್ರು.
ಬಾಟ್ಲಿ ಐತಲ್ಲಿ.
ಇಲ್ಲ ಹೇಳ ಅಲ್ಲಿ ಕುಂದತ್ತೆ. ದೇವ್ರಿಗೆ ಯಾರು ನೀ?
ನಿಮ್ಗೆ ಯಾಕ್ ಬೇಕ್ರಿ? ನಿಮ್ಮ ಅಕ್ಕ ಬಾ ಅಲ್ಲಿ. ಎಲ್ರಿ? ಅಲ್ಲಿ ಅದ ನೋಡು. ಎಲ್ಲದಾಳ್ರಿ? ಅಂಗಡಿ ಮುಂದ.
ಆಗ ಬೆಟ್ಟಾಗಿಲ್ಲ ನೀವು ರೊಕ್ಕ ಅನ್ನಕ್ಕೆ ಏ ಬಾ ಅಂದ ನಿಮ್ಮ ಅಕ್ಕ.
ಹ್ಮ್ ಎದಕ್ರಿ? ಗೊತ್ತಿಲ್ರಿ.
ಯಾರಿಗ್ ಗೊತ್ತು ನಿಮ್ಮ ಅಕ್ಕ ಅರ್ಧವ ಕರ್ಯಾಕ್ ಬಂದೇವಿ ಬಾ.
ಸುಮ್ನೆ ಹೇಳ್ತಿರ್ಬೇಕ್ರಿ.
ಏ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಅಕ್ಕ ಕರ್ಯಾಕ್ ಬಾ
ಬಾರವಿ
ಬಾ. ಬರ್ರಿ.
ಬಾ. ಎಲ್ಲಿ ಕರ್ಕೊಂಡ್ ಹೋಗ್ತೀರಿ? ನಾ ಬರಂಗಿಲ್ಲ.
ನಿಮ್ಮ ಅಕ್ಕ ಅದಾಳ ಅಲ್ಲಿ.
ಎಲ್ಲದ ನಮ್ಮ ಅಕ್ರಿ?
ಅಲ್ಲೆಲ್ಲ ಸುಮ್ ಬರ್ತೀಯ ಇಲ್ಲ?
ನಡಿ ಇಲ್ರಿ ಅಲ್ಲಿ.
ಅಡಿ ಅಡೆ ಅಡಿ
ನಡಿ.
ಎಡೆ ಬಾರ್ಲೆ ಹಿಡ್ಕೊ ಇಲ್ಲಿಕ್ಕಿನ.
ಹಾ ನಡಿ.
ಹಾ ಗಪ್ಪು
ನಮ್ನ ಎಲ್ಲಿ ಕರ್ಕೊಂಡ್ ಹೊಂಟಿರಿ ನೀವು?
ಸೊಮ್ಮ ಕೊಂದ್ರು ಬಾಯಿ ಬಿಟ್ಟು ನಿನ್ನ ಲಗಾಸ್ತೀನಿ ಗೊತ್ತದ?
ಬಾ, ನಿಮ್ಮ ಅಕ್ಕದಾಳಲ್ಲಿ.
ಹಚ್ಚಿ ಗತ್ತ
ಬಾ ಮತ್ತೆ ಕರ್ಕೊಂಡಮ್ಮ.
ಎಲೆ ಈಕಿ ಬಾಳ ಶ್ರೀಮಂತ ಇದ್ದಂಗ ಅದಳಲೆ.
ಹಾ ಹ್ಮ್
ಇವತ್ತ ಕೇಳೋರು ಕೇಳ್ತೇವಿ.
ಹಾ
ಒಂದ್ 5 ಲಕ್ಷ ರೂಪಾಯಿ ಕೇಳೋಣ.
ಐದಾ? ಕಮ್ಮಕ್ಕದ್ ಬಾಳ.
ಏಟ್ ಕೇಳೋಣ?
ಸುಮ್ಮನೆ 2 ರೂಪಾಯಿ ಕೇಳ್ಬೇಡ.
ಹಂಗದೆ ಹೇ ಹಂಗದೆ ಯಾವ ರೂಪಾಯಿ ತಗೊಂಡೆ ಮಾಡ್ತೀವಿ?
ಎದಕ್ಕ? ಬಿಡ್ರಿ.
ಗಪ್ಪು
ಸರಿ.
ಸೋಮವಾರ ಗಪ್.
ಹ್ಮ್
ಏಯ್ ಯಾರ ರೂಪಾಯಿ ತೊಗೊಂಡ್ ಬೊಮ್ಮೈ ಮಾಡ್ತೈತಿ ನಮ್ಮ ಮಗನೇ.
ಹಾ ಬೊಮ್ಮಾಯಿ ಮುದ್ದೆ ಬಿಡೋದ.
10 ಲಕ್ಷ ಕೇಳೋನು.
10 ಲಕ್ಷ ಬಾಳ ಕಮ್ಮಕತಿ.
ಕೇಟ್ ಕೇಳೋನು.
5 ರೂಪಾಯಿ.
ಯಾರನ್ನ ಮನಿ ಮುನಿಗಿಸಿವಲ್ಲ ಸೋಮಕೊಂಡ್ರು ಇವ್ರ ಅಕ್ಕ ಬಾ ಶ್ರೀಮಂತ ಇದ್ದಂಗ ಅದಳ.
ಯಾಕ?
ಗಪ್ಪ.
15 ಲಕ್ಷ ರೂಪಾಯಿ ಕೇಳಮ್ಮ.
ಆ 15 ಕೇಳ ನಮ್ಮ ಅಪ್ಪನ ಗಂಟೆ ರೊಕ್ಕದ
15 ಲಕ್ಷ. ಹ್ಮ್ ನಿಮ್ಮ ಅಪ್ಪನ ಗಂಟೇನ್ ಹಾಕದ, ನಮ್ದೇನ್ ಹಾಕತಿ? ಪೊಲೀಸ್ ಅಂತ ಕಂಪ್ಲೇಂಟ್ ಕೊಟ್ರ?
ಬೇಡ. ಅದೇ ಅದೇ ಕೊಡ್ತಾವ. ನಾವ್ ಹೆಂಗದೇವ್ ದಾದಾ.
ಹ್ಮ್ ದಾದಾ.
ಹಾ
ಬಸ್ ಬಾಯ್, ಅದೊಂದ್ ಹಾಲಿ ಐತಿ, ಇನ್ನೊಂದ್ ಹಾಲಿ ಕಿತ್ತಾರ ನೋಡಿ ನೀನ್ ಪೊಲೀಸು.
ಏನ್ ಗಂಟು ಬಿದ್ದೇನೆ?
ಮೊದ್ಲೇ ಹಾಕಿ ತೆಗದಾರ.
ಏ ಶಂಕ್ರ, ಗಂಟು ಬಿಡಬಾರ್ದು ಅದೇ ಹಂಗ.
ಏನು ಸುಮ್ ಕುಂದ್ರು.
ಹ್ಮ್ ಹಾ
ಏ ಸುಮ್ ಕುಂದ್ರ. ಅಕ್ಕ, ನೋಡು, 15 ಲಕ್ಷ ರೂಪಾಯಿ, 8 ಲಕ್ಷ ರೂಪಾಯಿ ನನಗ, 7 ನಿನಗ.
ಯಾಕ? ಹಾ ಹೆಂಗ್ಲೇ ನನಗ ಹೇಳ.
ಹ್ಞೂ ಮತ್ತ ಏನ್ ಮುದುಕ ನೋಡ್, ಬಾಳ ಹಾರಾಡ್ಬೇಡ.
ಯಾಕ? ಹ್ಮ್
ಮೊದಲು ಒಂದ್ ಹಿಂಗೆ ಐತ್ ಬಿಟ್ಟು ನೀನೇ ನೀ ಮಾಡ್ದವ.
ನೀ ಮಾಡ್ದ ಮಜಾಗನ ನೀರ್ ಕೊಡ ಬರ್ತೀನಿ ನೋಡ್ರಿ ಅಂದ್ರೆ ಆಕಿನ್ ಬಿಟ್ಟು ಕೊಟ್ಟಿ.
ಅದೇ ನೀನ್ ಕೊಂದಿರ್ ಸೈದ ಪೊಲೀಸ್ ಬಂದ್ ಹೊಳದಿಲ್ಲ ನೀನು ಇಟ್ಟು ಬಾಯನ್ ಹಾಲು ಉಳಿಸ್ತಿ.
ಅದನ್ನು ಸುಲಭ ಅಲ್ಲಿ ಸುಮ್ಮ ಅದೇ.
ಹ್ಞೂ ಮತ್ತೆ ಅದೇ ಒಂದ್ ಹಳ್ಳು ಉಳಿಸ್ಯಾರ, ನೀನು ಅದ್ನು ಉಳಿಸ್ತಿದ್ದಿಲ್ಲ ಗೊತ್ತೇನು?
ಹಾ ಅದೇ.
ಮುದುಕ ಊಟ ಹೆಂಗ್ ಉಂತಿ?
ಹಾ ನಾವು ಊಟ ಏ ಕಾರ್ಗಳಾಗ ರೊಟ್ಟಿ ಕಳ್ಸುದ, ಗಬ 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 ನುಂಗುದು.
ಬಸ್ ಬಾಯ್ ತೊಂದು. ಹಾ ಅಯ್ಯಪ್ಪೋ, ಬಾಳ್ ಹೊಳಸದೀನಿ.
ಯಾಕ ಹೆಂಗ ಅದೇ
ಅದು ಬಿಡು, ಈ ರೊಕ್ಕ ಏನ್ ಮಾಡಮ್ ಇಲ್ಲ, ಈ ಡೀಲ್ ಏನ್ ಮಾಡಮು?
ಗಪ್ಪ. ಡೀಲ್ 15 ಲಕ್ಷ ಓಕೆ.
ಹ್ಮ್
15 ಲಕ್ಷ ಕೊಡಲ್ತ ನಾವು ಬಿಡುದು ಬೇಡ.
ಹಾ, ಫೋನ್ ನಂಬರ ಇಸ್ಕೋ.
ಇಸ್ಕೋತಿಲ್ಲ, ಇಸ್ಕೋತೀನಿ. ಏಯ್ ಹರಿ, ನಿಮ್ಮ ಅಕ್ಕನ ಫೋನ್ ನಂಬರ್ ಹರಿ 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 ಚಂದಾಗ
ನಿಮ್ಮ ಅಕ್ಕನ ಫೋನ್ ನಂಬರ್ ಹೇಳು. ನೋಡು, ಕೇಳ ಯಾರು.
ನಂಬರ್ ಸಿಗ್ತಾರೆ.
ಹಾ ಬಿಡಿ.
ಸೋಮಕೊಂಡ್ರು ಫೋನ್ ಹಚ್ಚಿ ಮಾತಾಡೋನು, ಹೌದಲ್ಲ?
ಹಾ ಹಾ
ಹಾ ಹೇಳಿ ಬೀಜಿ ಅದ ಒಲೆ, ಬೀಜಿ ಅದ
ಹಾ ಇನ್ನೊಂದ್ಸತ ಹಚ್ಚು.
10 ಲೆಕ್ಕ ಐತಿ ಇಲ್ಲೇ ಅದ.
ಏ ಕಚ್ಚಿ ಹಿಡಿಕಿನ್ ಬಾಯಾಗ ಮತ್ತೇನು?
ಹಾರಿ ಒಲೆ ನೀನು
ಏಯ್ ಸುಮ್ ಸುಂದರ್ತೀನಿ
ಬಿಡುವಲ್ಲ ಕೆಲಸ ತುರ್ಕ ಅದಕ್ಕೆ ಅದಕ್ಕೆ ಬಿಡೋಲ್ಲ ಕೇಳ್ಕೊಂಡು.
ಹುಡುಗ ಕುಂದ್ರು. ಹಾ ನೋಡ,
ಬೀಜ ಆದ್ರೆ ಈಗ ಹಚ್ತೀನಿ,
ಇನ್ನೊಂದ್ಸತ ಹಚ್ಚು ತಮ್ಮ. ಇಲ್ಲಿ
ಹಚ್ಚ ಬಾರ ಒಲೆ. ಮತ್ತೆ ಅಕ್ಕಿ ಬಂದ ಯಾರು ಓದ್ತಾಳು
ಬಿಜಿನೇ ಬರಕತ್ತಿಲ್ಲ.
ತಡ್ಕೋರು ಅದೇ ಗಡಿಗೆ ಒತ್ತಡಾಗ ಇರ್ಲತ್ತೆ ಅದ.
ಇವ್ರ ಯಾರು?
ನಾ ಕೇಳದೆ ಪಕ್ಕ ಕೇಳ,
ಇವ್ರ ಯಾರು?
ಹೇಳು ಯಾರು ಹೇಳು.
ಯಾರು? ನಮ್ಮ ಅಣ್ಣ. ಇವ್ರ ಅಣ್ಣಕ್ಕ.
ಅವ್ರ ಅಣ್ಣ ಅಣ್ಣ ಬ್ಯಾಡ ಒಲೆ.
ಹ್ಮ್
ಅಕ್ಕಿ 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 ಯಾರು ಕೇಳಿದ್ರೆ ತೆಳಗಿನ ಅಕ್ಕಿ
ಮತ್ತೆ ಯಾರು ಕೇಳಮ್ಮ? ನಿಮ್ಮ ಮಕ್ಕಳ ಫೋನ್ ನಂಬರ್ ಐತಿ ಹೇಳು.
ಕೊಡು ಒಲೆ, ಹೊರಗೆ ಕೊಡ್ತಾ ಕೊಡು
ನೋಡಿ
ಕೊಡು.
ಹೊಡಿ ಹೊಡಿ ಹೊಡಿ. ಹಾ ತಂಬ ಸಾಕು.
ಹಾ ಎಲೆ ಬಂದೋಬಸ್ತ್ ಕೈ ಬಾ ಕಡಿ.
ಹಾ ಸರಿ ಕೇಳ್ತೀನಿ. ನನ್ನ ಎಲ್ಲ ಯಾಕತ್ತೀರಿ ನೀವು?
ಏಯ್ ತುರುಕ್ ಒಲೆ, ತುರುಕು
ಇದು ಬಾಯ ಇದು ಅಲ್ಲ
ತುರುಕ ಬಿಟ್ಟ ಒಂದು.
ಬಿಜಿ ತೋರ್ಸಾಕತ್ತಿ ತೊಂಬದಕ್ಕ.
ಏ ಅವ್ನು ಬರಲೆ
ಮತ್ತೇನ್ ಮಾಡಮ್ಮ?
ಬಾ ಈಚೆ ಕಡೆ.
ಹಾ ಒಂದ್ ಕುರ್ಚಿ ತೊಳಕಾಗಲ್ಲ ಅನ್ನ.
ಬಾರ್ ಒಳ್ಳೆ ರೊಕ್ಕ ಬಂದಿನ ತಗೊಳ್ ಬಾ.
ರೊಕ್ಕ ಬಂದಿಲ್ಲ ನೋಡ, ಜಿಗ್ರ ಪಟ್ಟಿ ಹಚ್ಚಿಲ್ಲ.
ಇವ್ನು ಅವನು ಚುಟ್ಟ ಸೇದಕ ರೊಕ್ಕಿಲ್ಲ.
ಆಯ್ತು, ಸುಮ್ ನಿಂದ್ರೀಗ. ನಿನ್ನ ಬರೋಲ್ಲ ಯಾರಲ್ಲ.
ಬರ್ತಾಳ ತಡಿ, ಒಲೆ ಬರ್ತಾಳ.
ಇನ್ನೊಂದ್ಸತ ಫೋನ್ ಹಚ್ಚು.
ಆ ಹತ್ಕೊಂಡ್ ಬರ್ತಡಿ. ಎಲೆ ನೀವು ಒಂದಾಕ್ ಹೋಗ್ತೀರಿ, ಹೋಯ್ ಬಾ.
ಹಾ. ಅದಕ್ಕ ಬ್ಯಾಡ, ನೀ ಏನ್ರ ಮಾಡ್ತಿ.
ನಾ ಕಾಯ್ಕೊಂಡ್ ಕುಂದಿರ್ತೀನಿ. ಹೋಯ್ ಬರ್ಲಿ. ಏ ಏನು ಇಲ್ಲ, ಆಕಿ ಹಿಡ್ಕೊಂಡ ಕುಂದಿರ್ತೀನಿ.
ಬೇಡ, ನೀ ಬಾಳ ಪುಟ್ಟ ಮಗ.
ಏ ಇಲ್ಲ, ಹೋಯ್ ಬರ್ರ.
ಏ ಬೇಡ, ನೀ ಹೋಗ.
ಏನು ಎಲ್ಲಿ ಹೋಗಿ ಹೋಯ್ ಬಾ.
ಏ ಬೇಡ.
ಏ ಹೋಗ್ ಹೋಯ್ ಮರ, ಒಂದಕ್ಕೆ ಹೋಯ್ ಬಾ.
ಅಲ್ಲ, ನಮ್ ತಂಗಿಗಲ್ಲೇ ಗುಡಿ ತಲ್ ಕುಂಡ್ರಂದಿದ್ ನೀ ಎಲ್ಲಿ ಹೋಗಾಳು, ಏನ್ ಮಾಡಾಳು, ಹೂವ ಇಕ್ಕಿ ಯಾಕಡೆ ಹೋಗಾಳು? ಇಲ್ಲಿ ಯಾರೋ ಬರತಾರ ಕೇಳೋಣ ರೀ. ಇಲ್ಲೊಂದ್ ಸ್ವಲ್ಪ ವೈಟ್ ಕಲರ್ ಅರ್ಬಿ ಹಾಕೊಂಡ್ ಒಂದ್ ಸಣ್ಣ ಹುಡುಗಿ ಹೋಗ್ಯಾಳ ಏನ್ರಿ ಕಡೆ?
ಓ, ಈ ಕಡೆ ಇಬ್ರು ಯಾರೋ ಆಗ ಕರ್ಕೊಂಡ್ ಹೋದ್ರು ನೋಡ್ರಿ.
ಇಬ್ರು ಹೆಣ್ಮಕ್ಳು ಗಂಡ್ಮಕ್ಳು ಇದ್ದೀರಿ.
ಏನಾಗ್ಬೇಕ್ರಿ ಅವಿ ನಿಮಗ?
ನಮ್ ತಂಗಿರಿ ಆಕಿ.
ಓ, ಅವ್ರ ಚಿಲ್ಲರ್ ಸುಳ್ಳು ಮಕ್ಳು ಅದಾರ, ಅವ್ರು ಕರ್ಕೊಂಡ್ ಹೋದ್ ನೋಡ್ರಿ ಇಬ್ರು.
ಯಾಕಡೆ ಹೋಗ್ಯಾರ್ರಿ ಅವ್ರ?
ಏ, ಈ ಕಡೆ ಹೋಗ್ಯಾರ ನೋಡ್ರಿ.
ಬರ್ರಿ ಸ್ವಲ್ಪ ಹೋಗ್ರನ್ರಿ, ಬರ್ರಿ.
ಬರ್ರಿ. ರೀ ಮೇಡಮ್, ನಿಮ್ ತಂಗಿ ಹುಡ್ಕಾಡಿ ಕೊಟ್ರೆ ನಮ್ಗೇನ್ ಕೊಡ್ತೀರಿ ನೀವು?
ಹಾ ಹೇಳ್ರಿ. ನಿನಗೇನ್ ಬೇಕು? 2 ಲಕ್ಷ ನಿನ್ ಫೋನ್ ಪೇ ಹಾಕ್ತೇನೆ. ರೊಕ್ಕಕ್ ಕಿಮ್ಮತ್ ಕೊಡಕ್ಕೆಲ್ಲ ನನ್ ತಂಗಿ ಮುಖ್ಯ ನನಗ.
ಇಷ್ಟ ಅದಾವ್ರ ನಿಮ್ ರೊಕ್ಕ?
ಹಾ, ನಿನಗೇನ್ ಬೇಕು ಬಾ, ನಾ ಕೊಡ್ತೀನಿ. ಬಾ ನಮ್ ತಂಗಿ ಕಡೆ ಮೊದ್ಲು.
ಬರ್ರಿ ಹಂಗಾರ ಹುಡ್ಕ್ಯಾಡ ಹೋಗೋಣ ಬರ್ರಿ. ರೀ ಸ್ವಲ್ಪ ತಡ್ರಿ, ನಾವ್ ಹೋದ್ರಂದ್ರ ನಮಗ್ ಬಿಟ್ ಕೊಡಲ್ಲ ಅವ್ರು.
ಹಾ ಹೇಳಿ. ಹಾ,
ಮೊದಲೇ ಕೆಟ್ಟ ಹುಚ್ಚುಳಿ ಮಕ್ಳು ಏನ್ರ ಮಾಡಿಗಿಡ್ಯಾರ ಅಂತೀನಿ.
ಮತ್ತೀಗ ಏನ್ ಮಾಡ್ದಂತಿ?
ನಮ್ದೊಬ್ಬ ದೋಸ್ತ ಅದಾನ, ಭಾರಿ ಡಾನ್ ಅದಾನವ.
ಏನ್ ಮಾಡ್ತಾನವ?
ಇಂಥವಕ್ಕೆಲ್ಲ ಬರೇ ಒಂದ್ ಎಡಗೈನೆ ತಗೊಂಬರ್ತಾನವ.
ಮತ್ತೀಗ ಅವ್ನ್ ಕರೆಸೋದ್ ಹೆಂಗ?
ಫೋನ್ ಅದಲ್ಲ ನನ್ ಬಲ್ ಫೋನ್ ನಂಬರ್ ಹಚ್ಚಲ.
ಹಾ, ಫೋನ್ ಹಚ್ ಹಚ್.
ಹಲೋ, ಎಲ್ಲದಿವೋ ಅಣ್ಣ? ಒಂದು ದೊಡ್ಡ ಡೀಲ್ ಬಂದದ ಬಾರಿ. ಏ, ರೊಕ್ಕಕ್ಕೆ ಚಿಂತೆನೆ ಮಾಡ್ಬೇಡ ಬಾರೋ ನೀನ, ಬ್ಯಾಗ್ ಅಲ್ಲೇ ತುಂಬ ಕೊಡ್ತಾರ ಅವ್ರು.
ಎಷ್ಟ್ ಬೇಕಾದ್ ಕೊಡ್ತೀನಿ.
ಸರಿ ಆಯ್ತಾಯ್ತು, ನಿನ್ ಬಲ್ಲೆ ಬರತ್ತೆ ನೋಡಲ್ಲಿ ಬರ್ರಿ.
ಹಲೋ, ಹೇಳೋ ಹರೀಶ. ಡೀಲ ಯಾವ್ದು? ಏನ್ ಮಾಡ್ರ, ಹಾಪ್ ಮಾಡ್ರ, ಕೈ ತೆಗೆದ, ಕಾಲ್ ತೆಗೆದ? ಎಷ್ಟಕ್ಕೆ ಮುಗಿಸ್ಕೊಂಡಿದೆ ಡೀಲು? ಹೌದಾ, ಆಯ್ತು, ಓಕೆ, ಮುಗಿಸ್ಕೊ, ಬರ್ತಾ ಇದ್ದೀನಿ. ಎಲ್ಲಿಗೆ ಬರ್ಬೇಕು ಹೇಳು. ಆಯ್ತು, ಬಂದೆ ಇವಾಗ, ಮಾತಾಡೋಣ. ಯಾ, ಆಯ್ತು, ಬಾ ಬಾ, ಇಲ್ಲೇ ಇದ್ದೀನಿ ಬಾ, ಸಿಗ್ತೀನಿ ಬಾ. ಹಾ.
ಅಣ್ಣ ನಮಸ್ತೆ.
ನಮಸ್ತೆ ಹಿರೇಶ್. ಏನ್ ಹಿರೇಶ್, ಏನ್ ಕೆಲ್ಸ?
ಅದು ಮತ್ತೆ ಒಂದ್ ಡೀಲ್ ಅಂತ ಹೇಳಿದ್ನಲ್ಲ, ಇವ್ರ ತಂಗಿ ಯಾರೋ ಕಿಡ್ನಾಪ್ ಮಾಡ್ಯಾರತ್ತ.
ಏನದು? ಹಾ.
ನನಗ ಅನ್ಸ್ಮಟ್ಟಿ ಮತ್ತು ಅದೇ ಮಕ್ಳು ಇರ್ಬೇಕನ್ನ ಅವ್ರು.
ಅದೆಲ್ಲ ನಮಗ್ ಗೊತ್ತಿಲ್ಲನೋ ಇಲ್ಲಿ ಯಾರು ಏನ್ ಹೆಂಗ್ ಮಾಡ್ತಾರಂತ.
ಮತ್ತೆ ಇವಾಗ ಎಲ್ಲಿರ್ತಾರ
ಆಯ್ತು, ಡೀಲ್ ಮುಗಿಸು, ಬಗೆಹರ್ಸಣ ಏನಂತ.
ಏ ಡೀಲ್ ಗಿಲ್ ಎಲ್ಲಾ ಬಗೆಹರ್ದದ.
ಹಾ,
ನಿಮ್ಗೆ ಎಷ್ಟ್ ರೊಕ್ಕ ಬೇಕ್ ಏನ್ ಬೇಕ್ ಎಲ್ಲಾ ಕೊಡ್ತೇನೆ. ನನಗ್ ರೊಕ್ಕ ಇಂಪಾರ್ಟೆಂಟ್ ಇಲ್ಲ, ಮೊದ್ಲ ನಮ್ ತಂಗಿ ಇಂಪಾರ್ಟೆಂಟ್. ಕ್ಯಾಶ್ ಬೇಕಾ ಫೋನ್ ಪೇ ಬೇಕಾ?
ಸಿಕ್ಕಾಪಟ್ಟೆ ಅದ.
ಮೊದ್ಲು ನಮ್ ತಂಗಿ ಹುಡ್ಕಿ.
ಎಲ್ಲ ಕ್ಯಾಶ್ ಅಂಡ್ ಕ್ಯಾರಿಯರ್, ಮೊಹಬ್ಬತ್ ಪ್ಯಾರಿ. ಚಿಟ್ಕಿ ಹೊಡ್ರಿಗೆ ನಿಮ್ ತಂಗಿ ನಿಮ್ ಮುಂದಿರ್ತಾಳ,
5 ನಿಮಿಷನ್ಯಾಗ ನಮ್ ಬಾಸ್ ಅಂದ್ರ
ಸರಿನಾ?
ಆಯ್ತಾಯ್ತ್ ನಡ್ರಿ ಹೋಗೋಣ.
ಮಗ ಹಾ ಹಾ
ಏ ಮುದುಕ, ನಾ ಒಂದಾಕ್ ಹೋಗ್ ಬಂದಿನಿ, ನೀ ಏತ್ ಬರ್ತೇನೆ ನೋಡು.
ಯಾಕೊಲೆ
ಯಾರ ಮಂದ್ ಬಂದಾರ?
ಮಂದಿ ಬಂದಾಗ ಹೇಳಕ್ ಹೊಕ್ಕಿನಿಂದ ಈಗ ಹೇಳ್ತಾ ಬರ್ಲೆ ಹುಷಾರ್ ಲೆಕ್ಕ ಎಲೆ ಹೋಗಿ ಬರ್ತೀನಿ.
ಹ್ಮ್ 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 ಜಲ್ದಿ ಬಾ.
ಮಗನೇ ಮನ್ನಿ ಬೀರಗತ್ತೆ ಏನ್ರ ಮಾಡ್ದೆ ಅಂದ್ರ ನಿನ್ನ ಕಲಾಸೆ,
ಹ್ಮ್ ಯಾಕ?
ನಿನ್ನ ಧೈರ್ಯ ಮೆಚ್ಚಿಲ್ಲ, ಯಾರು ಬಂದ್ರು ಹೊಡೆದು ಹೊಡೆದು ಬಿಡ್ತಿ.
ಹ್ಞೂ ಆಯ್ತು ಹೋನಿ.
ಹೋಲೆ ಕಂಪಲ್ಸರಿ ಕಾಯಿ ಕಾಯಿ ಕಡ್ ಕಡ್ ಕೊಡಲೆ ಹೋಲೆ.
ಹ್ಞೂ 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 ಹ್ಞೂ. ಏಯ್ ಸುಮ್ ಕುಂದಿರ್ತಿಲ್ಲ ಕುಂದಿರ್ತಿಲ್ಲ?
ಏ ಯಾಕಲೇ ಮಗನ ಕುಂಡಿ ಕಡಿತೈತೇನೆ?
ಏ ಇಲ್ರಿ, ನಾ ಎಮ್ಮೆ ಮೇಯ್ಸಕ್ ಬಂದಿದ್ದೆ. ಇಲ್ಲಿ ಇಲ್ರಿ, ಅವೇ ಬಿದ್ದು ಬಂದ್ ಕೂತಿರ ಹುಚ್ಚಾಕತ್ತಿದ್ದಾರಿ ನಾ.
ಮತ್ತಿಕಿನ ಕಿಡ್ನಾಪ್ ಮಾಡಿ ಹತ್ತಿರ? ಹೌದಾ? ಹಮಾರೆ ಗಲ್ಲಿ ಹಮ್ಕೋ ಮೇವು.
ಇಲ್ರಿ.
ಆ ಕುಂಡಿ ಕಡಿತೈತೆ ನಮ್ಮ ಮಗನ ನಿಂದ. ಇನ್ನೊಮ್ಮೆ ಏನಾರ ಹಿಂಗ್ ಮಾಡ್ತೇನ ನಿನ್ನ ಮತ್ತ ನೋಡಿ ಇಲ್ಲಿಂದ ಸುಮ್ ಸರಳ ಹೋದ ಬೆಟ್ಟೆ ಸರಿ ಐತೆ.
ಹಂಗದ ನಮ್ ಡಾನು.
ಇನ್ನೊಮ್ಮೆ ಕಣ್ಣಿ ಕಾಂಡೆ ಅಂದ್ರ ನೋಡ
ಏ ಡಾನ್ ಓಡಿನಲ್ರಿ ಅವ.
ಓಡ್ತಾರ. ನಮ್ಮ ಮುಂದ್ ಇಲ್ಲಿ ಯಾರ ರೌಡಿ ಜಾಮ್ ಮಾಡ್ಬೇಕು? ಓ ಹಿರೇಶ, ಎಂತದು ತಂದಿಟ್ಟಿ? ಏ ಬಾಯಿ, ಇಟ್ ದೊಡ್ಡ ಮಗಳ ಬಿಟ್ಟು ಹೋಗಕ್ ಗೊತ್ತಾಗಲ್ಲ ನಿನ್ಗ?
ಮಗ ಅಲ್ರಿ, ಈಕಿ ನನ್ ತಂಗಿದಾಳ್ರಿ.
ತಂಗಿದಾಳ ಈ ಜಗತ್ತದಾಗ ಎಂತಿಂತ ಪಾಪಿಷ್ಟ ಅದಾರ ಅಂತ ಗೊತ್ತೈತ ನಿನ್ಗ? ಸ್ವಲ್ಪ ಒಗತ್ತ ಕೇರಿಡ್ ತಂಗಿ ಅಂದ್ರ ಒಂದ್ ಒಗತ್ತಾಗ ನೋಡ್ಕೊತ ಹೋಗ. ತಾಯಿ ತಂದೆ ಅದಾರ ಇಲ್ಲ?
ಅದಾರ್ರಿ.
ಆಯ್ತು ಹೋಗ್ರಿ, ಶಾಣ್ಯಾರ್ದ್ರಿ.
ಸರಿ ಬರ್ರಿ, ನಾ ಆಮೇಲೆ ಫೋನ್ ಹಚ್ತೀನಿ ತಗೋರಿ.
ಹಿರೇಶ.
ಬಾ ಬರ್ರಿ ಬರ್ರಿ ಹೋಗ್ ಬರ್ರಿ ಹೋಗೋನು.
ಆಯ್ತಾಯ್ತು.
ಅಕ್ಕ ತಡಿ ಅಕ್ಕ, ನಿಮ್ ಇಬ್ಬರದು ಮ್ಯಾಚ್ ಅಕ್ಕದಕ್ಕ. ಇಂತ ಊರಾಗ ಹುಡ್ಕ್ಯಾಡಿದ್ರು ಇಂತ ಗಂಡ ಸಿಗಲ್ಲಕ್ಕ, ಇವನೇ ಮದ್ವಿ ಆಗ್ಬಿಡಕ್ಕ.
ಮದ್ವಿ ಆಗ್ಬಿಡಂತಿ.
ಹ್ಞೂ ಅಕ್ಕ.
ಆಯ್ತ, ನಿನ್ನ ಇಷ್ಟ ಅಂದ್ಮೇಲೆ ನಾನ್ ಇಷ್ಟ ಮಾಡ್ಕೋತೀನಿ. ಅಣ್ಣ ಕೇಳ್ತ ಅವ್ರಿಗೊಂದ್ ಮಾತ್
ಅಕ್ಕ
ಓ ಸ್ವಲ್ಪ ತಡ್ರಿ, ನನಗ್ ಹಿಂದಿಲ್ಲ ಮುಂದಿಲ್ಲ, ಯಾರು ಅಪ್ಪ ಅವ ಯಾರು ಇಲ್ಲ, ನಾ ದಿಕ್ಕಿಲ್ಲ ಒಬ್ಬ ಪರದೇಶಿ.
ನೋಡ್ರಿ. ಜೀವನ ಮಾಡ್ಬೇಕಂದ್ರ ರೊಕ್ಕ ರೂಪಾಯಿ ಹಿಂದ ಮುಂದ ನೋಡಿ ಯಾವತ್ತೂ ಜೀವನ ಮಾಡಂಗಿಲ್ರಿ. ರೊಕ್ಕ ನಮ್ಮಂತಲೇ ಸಾಕಷ್ಟ್ ಐತಿ, ರೊಕ್ಕ ತಿಂತಾರೇನ್ರಿ ಮನುಷ್ಯ? ಒಳ್ಳೆ ಮನಸ್ ನೋಡಿ ಮದ್ವಿ ಆಗ್ಬೇಕ್ರಿ. ರೊಕ್ಕ ರೂಪಾಯಿ ಇವತ್ ಗಳಿಸ್ತೇವ್ ನಾಳೆ ಹೋಕೈತ್ರಿ.
ಆಯ್ತು ತಗೋರಿ,
ಏ ಅದ್ರ ಪುರ್ತಕ್ಕೆಲ್ಲ ಒಳ್ಳೆ ಮಾಡ್ರಿ ಹುಡುಗವ. ಅದ್ರ ಪುರ್ತಕ ರೊಕ್ಕದ ಪುರ್ತಕ ಕಿಮ್ಮತ್ ಕೊಡು ಮನುಷ್ಯ ಅಲ್ಲ, ಒಳ್ಳೆ ಗುಣ ಅದ ಅವ್ನ ಬಲ್ಲಿ.
ನಾವ್ ನಿಮ್ಮಂತವ್ರು ನಮ್ಮಂತವ್ರು ದೊಡ್ಡ ಕೈ ಹಿಡಿತೀರಿ ಅಂದಾಗ ಅವಾಗ ಏನ್ ಮಾಡುದು? ಬರ್ರಿ
ಓ ಅಂತ ಹುಡುಗ ಅಲ್ ಬಿಡ್ರಿ, ಅದ್ರ ಪುರ್ತಕ ಗ್ಯಾರಂಟಿ. ಹಿರೇಶ ನಿಂದ್ರು,
ಹೇಳ ಬಾಸ್.
ನಾಳೆ ನನ್ ಜಾಗ ಗೊತ್ತೈತಲ್ಲ ನಿನ್ಗ?
ಹಾ ಹಾ, ಅಲ್ಲಿ ನಿಮ್ ಜಾಗ ಗೊತ್ತದ.
ಹಾ, ಅಲ್ಲಿ ಬಂದ್ ಬಿಡ್ರಿ. ಏನಿದೆ ಎಲ್ಲ ಮದ್ವಿದ ಏನ್ ಏರ್ಪಾಟದನ ಎಲ್ಲ ಮಾಡ್ತೀನಿ. ಹಾ ಆಯ್ತು, ಎಲ್ಲಾರು ಜಾಕಿದಿಂದ ಮನಿಗ್ ಹೋಗ್ರಿ.
thank you so much ರೀ. ಆಯ್ತ್ ನಾಳೆ ಬರ್ತೀನಿ.
ನಮ್ ಬಾಸ್ ಹೇಳ್ಯಾರ ಅಂದ್ರೆ ಎಲ್ಲ ಫೈನಲ್ ಆಗ್ತದ.
ಆಯ್ತ್
ಓಕೆ.
ಆಯ್ತ್ ಬಾ ಬಾ ತಂಗಿ.
ಬಾ ಅಕ್ಕ.
ಅಲ್ಲ, ನೀವು ನನ್ನ ಏನ್ ನೋಡಿ ಮೆಚ್ಚಿದ್ರಿ?
ನಿಮ್ನ ಒಳ್ಳೆ ಗುಣ ನೋಡಿ ಮೆಚ್ಚಿನ್ರಿ ನಾ.
ಹೌದ್ರಿ?
ನಿಮ್ಮಂತ ಒಳ್ಳೆ ಹುಡುಗರ ಈ ಜಗತ್ನಾಗ ಎಷ್ಟ್ ಹುಡುಕ್ಯಾಡಿದ್ರು ಸಿಗಂಗಿಲ್ರಿ.
ನಮಗೂ ನಿಮ್ಮಂತ ಹುಡುಗಿ ಸಿಗ್ಬೇಕಾರ ನಾನು ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕ್ರಿ.
ಆಯ್ತ್ ನಡ್ರಿ ಹೋಗೋಣ.